ಅವ್ರು ಎಷ್ಟು ದೊಡ್ಡ ಸೆಲೆಬ್ರಿಟಿ, ಅವರಿಗೆ ಹೋಗಿ ಆ ಥರ ಮಾಡಿದ್ದಕ್ಕೆ ಅವರು ಕರೆಕ್ಟೇ ಮಾಡಿದ್ದು. ನಾನಾಗಿದ್ರು ನಾನು ಕತ್ತರಿಸಾಕ್ತಾ ಇದ್ದೆ. ಇಲ್ಲಿ ಹೆಂಗೈತೋ ಅದಕ್ಕಿಂತ ಅಪ್ಪನ್ ಥರ ಮಾಡ್ಬಿಡ್ತಾರೆ ಮೇಡಮ್, ತಲೆ ಕೆಟ್ರೆ ಬಾಸ್ ಅವರು.
ಸಿಗರೇಟ್ ಸೇದ್ತಾ ಇರೋದಾಗ್ಲಿ, ಕಾಫಿನ ಆರಾಮಾಗಿ ಕುಡಿತಾ ಇರೋದಾಗ್ಲಿ.
ಮೇಡಮ್, ಅದು ಬಂದು ಸರೆ ಮನೆ ಅಲ್ಲ ಮೇಡಮ್, ಅದು ಅರೇನ್ ಮನೆ ಅವ್ರಿಗೆ ಅನ್ನಾಗೆ. ವಿಡಿಯೋ ಕಾಲ್ ಮಾತಾಡ್ಬೋದು, ಸಿಗರೇಟ್ ಸೇದ್ಬೋದು, ಯಾಕಂದ್ರೆ ಅಷ್ಟು ಇದು ಪವರ್ ಐತೆ ಅನ್ನ ಹತ್ರ. ಹಿಂದ್ಗಡೆ ಮಾತಾಡೋದು ಮುಂದ್ಗಡೆ ಮಾತಾಡೋದೆಲ್ಲ ಇಕ್ಕೊಂಡ್ರೆ, ನಾನು ಹೇಳ್ತಾ ಇದ್ದೀನಿ ನೋಡಿ ಕ್ಯಾಮ್ರಾ ಮುಂದೆ, ಬಾಸ್ ಅಂತೂ ಯಾರನ್ನೂ ಸುಮ್ಮನೆ ಬಿಡಲ್ಲ. ನಿಮ್ಗೆ ಅನಿಸ್ತೈತೆ ತಪ್ಪು ಅಂತ. ಇವಾಗ ನಿಮಗೆ ಒಂದು ಹುಡ್ಗ ಮೋಸ ಮಾಡಿಬಿಟ್ರೆ ನೀವು ಬಿಟ್ಬಿಡ್ತೀರಾ ಮೇಡಮ್? ಅವರಿಗೆ ಕೋಪ ತಲೆ ಕಟ್ಬಿಟ್ಟೈತೆ. ಅವ್ರು ಎಷ್ಟು ದೊಡ್ಡ ಸೆಲೆಬ್ರಿಟಿ, ಅವರಿಗೆ ಹೋಗಿ ಆ ಥರ ಮಾಡಿದ್ದಕ್ಕೆ ಅವರು ಕರೆಕ್ಟೇ ಮಾಡಿದ್ದು. ನಾನಾಗಿದ್ರು ನಾನು ಕತ್ತರಿಸಾಕ್ತಾ ಇದ್ದೆ, ಹೋಗೋಣ ಜೈಲ್ಗೆ. ಅದಕ್ಕೇನು ಏನು ಅವಳು ಈ ಥರ ಮುಂಡೆಗಳೆಲ್ಲ ಇಕ್ಕೋ ಬದಿಲು ಕತ್ತರಿಸ್ಬಿಟ್ಟು ಹೋಗ್ಬಿಡೋಣ ಜೈಲ್ಗೆ. ಏನು ಮೇಡಮ್ ಅಂತೀರಾ, ಕರೆಕ್ಟಾ ಇಲ್ವಾ ಮೇಡಮ್? ಈ ಲೋಕದಲ್ಲಿ ಮನುಷ್ಯನಿಗೂ ಅಷ್ಟೊಂದು ರೆಸ್ಪೆಕ್ಟ್ ಇಲ್ಲ, ಇರೋದೇ ಗಾಂಧಿ ತಾತನ್ಗೊಬ್ಬನಿಗೆ ಮಾತ್ರ ರೆಸ್ಪೆಕ್ಟು. ಇವಾಗ ಇರೋ ಪೊಲೀಸು, MLA ಯಾರು ಇಲ್ಲ ಮೇಡಮ್, ದುಡ್ಡಿದ್ರೇನೆ ಮೇಡಮ್. ಇವಾಗ ನೀವು ದುಡ್ಡಿದ್ರೆ ನೀವು ದೊಡ್ಡವರೇ, ಜೈಲೇನು ಎಲ್ಲಿ ಬೇಕಾದರೂ ಆರಾಮಾಗಿರ್ಬೋದು ನೀವು. ದುಡ್ಡಿರಬೇಕು, ಭಾರಿಯಾಗಿ ಕೇಸ್ ಮಾಡಬೇಕು, ಭಾರಿಯಾಗಿ ಹೋಗಿ ಸೆಟ್ಲ್ ಆಗಬೇಕು, ಆ ಥರ ಇದ್ರೆ ಭಾರಿ ಮೇಡಮ್. ಇಲ್ಲಿ ಹೆಂಗೈತೋ ಅದಕ್ಕಿಂತ ಅಪ್ಪನ ಥರ ಮಾಡ್ಬಿಡ್ತಾರೆ ಮೇಡಮ್, ತಲೆ ಕೆಟ್ರೆ ಬಾಸ್ ಅವರು. ಇಲ್ಲಿ ಹೆಂಗೈತೋ ಅದಕ್ಕಿಂತ ಡಬಲ್. ಆಮೇಲೆ ಏನು ಹೇಳಿ, ಎಣ್ಣೆ ಹೊಡೆದು ರೀಲ್ಸ್ ಮಾಡಿ ಟಿಕ್ ಟಾಕ್ ಮಾಡಿ ಎಲ್ಲ ಪೋಸ್ಟ್ ಮಾಡಿಬಿಡ್ತಾರೆ ಬಾಸ್ ಅವರು. ಅವ್ರಿಗೆ ಟೆನ್ಷನ್ ಕೊಡಬೇಡಿ, ಆರಾಮಾಗಿ ಅವರು ಹೆಂಗವ್ರೋ ಅವರು ಹಂಗೆ ಬಿಟ್ಬಿಡಿ. ಆರಾಮಾಗಿ ಅವ್ರವ್ರ ಕೆಲಸ ಅವ್ರವ್ರು ನೋಡ್ಕೊಂಡ್ರೆ ಅವ್ರು ಬೈಲಾಗಿ ಆರಾಮಾಗಿ ಆಚೆ ಬಂದು ಎಲ್ಲಾರನ್ನೂ ಆರಾಮಾಗಿ ಬಿಡ್ತಾರೆ. ಹಿಂದ್ಗಡೆ ಮಾತಾಡೋದು ಮುಂದ್ಗಡೆ ಮಾತಾಡೋದೆಲ್ಲ ಇಕ್ಕೊಂಡ್ರೆ, ನಾನು ಹೇಳ್ತಾ ಇದ್ದೀನಿ ನೋಡಿ ಕ್ಯಾಮ್ರಾ ಮುಂದೆ, ಬಾಸ್ ಅಂತೂ ಯಾರನ್ನೂ ಸುಮ್ಮನೆ ಬಿಡಲ್ಲ. ನಮ್ಮ ಕೈಯಲ್ಲಿ ದುಡ್ಡಿದ್ರು ನಾವು ರಾಜನ್ ಥರ ಇರ್ತೀವಿ. ನನ್ನ ಗೋಲೆಲ್ಲ ಏನಿಲ್ಲ ಮೇಡಮ್, ನಮ್ಮಮ್ಮಗೆ ನನ್ನ ಸ್ವಂತ ಮನೆಯಲ್ಲಿ ಕೂರಿಸಿ ನಮ್ಮಮ್ಮಗೆ ಊಟ ಹಾಕ್ಬೇಕಂತ ಅಷ್ಟೇ.
ಅಷ್ಟೇ, ಬೇರೆ ಏನಿಲ್ಲ.